ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ನಾನು ಮುಮ್ತಾಜ್. ಬನ್ನಿ ಇವತ್ತಿನ ರೆಸಿಪಿ ನೋಡೋಣ. ಇವತ್ತು ನಾನೊಂದು ಸ್ನ್ಯಾಕ್ಸ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಈವ್ನಿಂಗ್ ಟೈಮಲ್ಲೇ ನನಗೆ ಇವಾಗ ಏನಾದರೂ ಟೀ ಜೊತೆ ಏನಾದರೂ ಬೇಕು ಅಂದರೆ ಬೇಗನೆ ಮಾಡುವಂಥ ಒಂದು ಸ್ನ್ಯಾಕ್ಸ್ ಇದು. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಈಸಿಯಾಗಿ ಮಾಡುವಂಥ ಒಂದು ಸ್ನ್ಯಾಕ್ಸ್ ಇದು. ಯಾರಿಗೆ ಬೇಕಾದರೂ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ನೋಡೋಣ ಯಾವ ಥರ ಮಾಡೋದಂತ. ನೀವು ಫಸ್ಟ್ ಟೈಮ್ ನನ್ನ ಚಾನೆಲ್ ನೋಡೋದಾದರೆ ದಯವಿಟ್ಟು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿಕೊಡಿ. ನೋಡಿಲ್ಲಿ ಇದಕ್ಕೋಸ್ಕರ ನಾನಿವಾಗ ಅರ್ಧ ಕಪ್ಪು ಕಡಲೆಬೇಳೆ ತಗೊಂಡಿದ್ದೇನೆ. ಅರ್ಧ ಕಪ್ ಅಂದರೆ ಕರೆಕ್ಟಾಗಿ ಇದರಲ್ಲಿ 100 ಗ್ರಾಮ್ ಕಡಲೆಬೇಳೆ ಇದೆ. ಇದು ಅಳತೆ ಎಲ್ಲ ನೀವು ಕರೆಕ್ಟಾಗಿ ತಗೊಳ್ಳಿ, ನಾನು ಕರೆಕ್ಟಾಗಿ ಹೇಳ್ತಾ ಇದ್ದೀನಿ, ಹೇಳ್ಕೊಡ್ತಾ ಇದ್ದೀನಿ. ನೀವು ಕರೆಕ್ಟಾಗಿ ಇದೇ ಅಳತೆಯಲ್ಲಿ ನೀವು ಮಾಡ್ಕೊಳ್ಳಿ, ಆವಾಗ ಇದು ಚೆನ್ನಾಗಿ ಬರುತ್ತೆ. ನೋಡಿ, ಅರ್ಧ ಕಪ್ಪು ಕಡಲೆಬೇಳೆ ಈ ಥರ ನೀರು ಹಾಕಿ ಫಸ್ಟ್ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಆನಂತರ ಸ್ವಲ್ಪ ನೀರು ಹಾಕ್ಕೊಂಡು 1 ಗಂಟೆ ಕಾಲ ಇದನ್ನು ಈ ಥರ ನೆನೆ ಹಾಕಬೇಕು, ನೆನೆಸಿಡಬೇಕು. ಇದು ಬೇಯಿಸ್ಲಿಕ್ಕೆ ಉಂಟು, ಅದಕ್ಕೋಸ್ಕರ 1 ಗಂಟೆ ನಂತರ ಇವಾಗ ನೋಡಿ ಈ ಥರ ಒಂದು ಪಾತ್ರದಲ್ಲಿ ಇವಾಗ ಬೇಯಿಸ್ತಾ ಇದ್ದೀನಿ. ಇದು ಜಾಸ್ತಿ ಕುಕ್ ಆಗಬಾರ್ದು, ನಮಗೆ ಇವಾಗ ಕುಕ್ಕರಲ್ಲಿ ಬೇಯಿಸೋದಾದರೆ ಅದು ಜಾಸ್ತಿ ಕುಕ್ ಆಗುತ್ತೆ. ಅದಕ್ಕೋಸ್ಕರ ಈ ಥರ 1 ಗಂಟೆ ನೆನೆ ಹಾಕಿ ನೆನೆಸಿಟ್ಟು ಮತ್ತೆ ಈ ಥರ ಇದೇ ಈ ಥರ ಪಾತ್ರದಲ್ಲಿ ಬೇಯಿಸಿದ್ರೆ ಆಯಿತು. ಜಾಸ್ತಿ ಕುಕ್ ಆಗಬಾರ್ದು, ಜಾಸ್ತಿ ಕುಕ್ ಆದರೆ ನಮ್ಮ ಈ ಸ್ನ್ಯಾಕ್ಸ್ ಅದು ಕರೆಕ್ಟಾಗಿ ಬರಲ್ಲ, ಸರಿಯಾಗಿ ಬರಲ್ಲ. ಅದಕ್ಕೋಸ್ಕರ ಸ್ವಲ್ಪ ನೋಡಿಲಿ ನಿಮಗೆ ಕಾಣ್ತದೆ ಯಾವ ಥರ ಉಂಟಂತ. ಈ ಥರ ನಾವು ಅದನ್ನು ಮುಟ್ಟುವಾಗ ಈ ಥರ ಪುಡಿ ಆಗಬೇಕು ಅಷ್ಟು, ಆ ರೀತಿಯಲ್ಲಿ ಇದು ಬೇಯಿಸಬೇಕು. ಇವಾಗ ಇದು ಆಗಿದೆ, ಇಷ್ಟು ಸಾಕು. ಇನ್ನು ಇದನ್ನೊಂದು ಜರಡಿಗೆ ಹಾಕುವ. ಜರಡಿಯಲ್ಲಿ ಹಾಕಿ ಇದರ ನೀರೆಲ್ಲ ಹೋಗ್ಲಿಕ್ಕೋಸ್ಕರ ನೀರೆಲ್ಲ ಹೋಗಿ ಇದು ತಣ್ಣಗಾಗಿ ಬರಬೇಕು. ತಣ್ಣಗಾದ ನಂತರ ಒಂದು ಮಿಕ್ಸಿ ಜಾರಿಗೆ ಹಾಕಬೇಕು. ನೋಡಿ, ಇವಾಗ ಮಿಕ್ಸಿ ಜಾರಿಗೆ ಹಾಕಿದ್ದೇನೆ, ತಣ್ಣಗಾಗಿದೆ ಇದು. ಇದರಲ್ಲಿ ಇವಾಗ ಸ್ವಲ್ಪನೂ ನೀರಿಲ್ಲ, ನೀರಿಲ್ಲದೇ ಈ ಥರ ಮಿಕ್ಸಿ ಜಾರಿಗೆ ಹಾಕಬೇಕು. ಆನಂತರ ನೋಡಿ ಅರ್ಧ ಕಪ್ಪು ಹಾಲು ಹಾಕಿದ್ದೇನೆ. ಅರ್ಧ ಕಪ್ಪು ಹಾಲು ಸೇರಿಸಿ ಇದನ್ನು ಚೆನ್ನಾಗಿ ನೈಸಾಗಿ ರುಬ್ಕೊಳ್ಳಿ. ಎಕ್ಸ್ಟ್ರಾ ಬೇಕಾದರೆ ಸ್ವಲ್ಪ ಹಾಲು ಹಾಕ್ಬೋದು. ನೋಡಿ ಇಲ್ಲಿ ನಾನಿವಾಗ ಇಷ್ಟು ಹಾಲು ಹಾಕ್ತಾ ಇದ್ದೀನಿ. ಒಂದು 2 ಸ್ಪೂನ್ 2.5 ಸ್ಪೂನ್ ಇರ್ಬೋದು ದೊಡ್ಡ ಸ್ಪೂನಲ್ಲಿ ಹಾಲು ಹಾಕಿ ಈ ಥರ. ಇದಕ್ಕಿಂತ ಜಾಸ್ತಿ ಹಾಲು ಹಾಕಿ ರುಬ್ಕೋಬೇಡಿ, ಇದು ಈ ಥರ ಬ್ಲೆಂಡ್ ಮಾಡ್ಕೊಳ್ಳಿ, ಚೆನ್ನಾಗಿ ನೈಸಾಗಿ ಆಗಬೇಕು. ನೋಡಿ ಈ ರೀತಿಯಲ್ಲಿ, ಇದಕ್ಕಿಂತ ಜಾಸ್ತಿ ಇದು ಲೂಸ್ ಆಗಬಾರ್ದು, ಯಾಕಂದರೆ ಮತ್ತೆ ಇದಕ್ಕೆ ಮೊಟ್ಟೆ ಹಾಕ್ಲಿಕ್ಕುಂಟು. ಅದಕ್ಕೋಸ್ಕರ ಇದೇ ಗಟ್ಟಿಯಲ್ಲಿ ನಮಗೆ ಈ ಥರ ನೈಸಾಗಿ ರುಬ್ಕೊಳ್ಳಿ. ಆನಂತರ ನೋಡಿ ನಮಗೆ ಇವಾಗ 100 ಗ್ರಾಮ್ ಕಡಲೆಬೇಳೆಗೆ 5 ಮೊಟ್ಟೆ ಬೇಕು. 5 ಮೊಟ್ಟೆ ತಗೊಂಡಿದ್ದೇನೆ. ಆ ಮೊಟ್ಟೆನೂ ಇದೇ ಮಿಕ್ಸಿ ಜಾರಿಗೆ ಹಾಕಿದ್ದೇನೆ. ನಂತರ ಸ್ವಲ್ಪ ಏಲಕ್ಕಿ ಪುಡಿ, ಒಂದು ಅರ್ಧ ಟು ಮುಕ್ಕಾಲು ಟೀ ಸ್ಪೂನ್ ಅಷ್ಟು ಏಲಕ್ಕಿ ಪುಡಿ. ಏಲಕ್ಕಿ ಪುಡಿ ಇಲ್ಲಾಂದರೆ ಏಲಕ್ಕಿ ಹಾಕಿದ್ರೆ ಆಯಿತು. ಆನಂತರ ಇದಕ್ಕೆ ಬೇಕಾದಷ್ಟು ಸಕ್ಕರೆ 6 ಟೇಬಲ್ ಸ್ಪೂನು, ದೊಡ್ಡ ಚಮಚದಲ್ಲಿ ಫುಲ್ಲಾಗಿ 6 ಸ್ಪೂನು ಸಕ್ಕರೆ ಹಾಕ್ತಾ ಇದ್ದೀನಿ. ಇದು ಕರೆಕ್ಟಾಗಿರುತ್ತೆ ಈ ಒಂದು ಸ್ವೀಟು. ನಿಮಗೆ ಇವಾಗ ಹೆಚ್ಚು ಕಮ್ಮಿ ಎಲ್ಲ ಬೇಕು ಅಂದರೆ ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ಕರೆಕ್ಟಾಗಿರುತ್ತೆ ಈ ಒಂದು ಇದು ಸಕ್ಕರೆ. ಆಮೇಲೆ ಒಂದು 2 ಪಿಂಚು ಉಪ್ಪು, ನಮಗೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಇದು ಬ್ಲೆಂಡ್ ಮಾಡ್ಕೊಳ್ಳಿ. ನೋಡಿ ಈ ಥರ ಬ್ಲೆಂಡ್ ಮಾಡಿದ್ದೇನೆ. ನೋಡಿ ಈ ರೀತಿ ಉಂಟು. ಇದಕ್ಕಿಂತ ಜಾಸ್ತಿ ದಪ್ಪನೂ ಬೇಡ, ಗಟ್ಟಿ ಆಗಬಾರ್ದು, ಇದಕ್ಕಿಂತ ತೆಳು ಆಗಬಾರ್ದು, ಇಷ್ಟು ಸಾಕು. ಆಮೇಲೆ ನೋಡಿ ಸ್ಟವ್ ಆನ್ ಮಾಡಿಕೊಂಡು ಈ ರೀತಿ ಒಂದು ಕುಕ್ಕರ್ ಇಟ್ಟಿದ್ದೇನೆ. ಇದು 5 ಲೀಟರ್ ಕುಕ್ಕರ್ ಇದು. ಇದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ 1 ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳಿ. ತುಪ್ಪ 1 ಟೀ ಸ್ಪೂನು ಅಥವಾ 1.5 ಟೀ ಸ್ಪೂನೆಲ್ಲ ಹಾಕ್ಬೋದು. ತುಪ್ಪ ಹಾಕಿ ಇದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದು ಚೆನ್ನಾಗಿ ಬಿಸಿ ಆಗಬೇಕು. ಕುಕ್ಕರ್ ಚೆನ್ನಾಗಿ ಬಿಸಿ ಆದ ನಂತರ ನಾವಿವಾಗ ರೆಡಿ ಮಾಡಿ ಇಟ್ಟಿದ್ದ ಬ್ಯಾಟ್ರಿ ಇದಕ್ಕೆ ಹಾಕಿದ್ರೆ ಆಯಿತು.
ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ. ಫಸ್ಟ್ ಇದು ಹಾಕಿದ ನಂತರ ಮತ್ತೆ ನಾವು ಲಿಡ್ ಹಾಕ್ತೀವಲ್ಲ, ಲಿಡ್ ಹಾಕಿದ ಮೇಲೆ ಇದು ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಜಾಸ್ತಿ ಸಣ್ಣ ಉರಿಯಲ್ಲಿ ಇಟ್ಕೋಬೇಡಿ. ನೋಡಿ, ಬ್ಯಾಟ್ರ್ ಹಾಕಿದ್ದೇನೆ. ಆಮೇಲೆ ಕುಕ್ಕರ್ ಲಿಡ್ ಹಾಕಬೇಕು. ಕುಕ್ಕರ್ ಲಿಡ್ ಹಾಕುವಾಗ ನಾವು ವಿಸಿಲ್ ಹಾಕಬಾರ್ದು, ಬೆಲ್ಟ್ ಇರಲಿ, ವಿಸಿಲ್ ಬೇಡ. ನೋಡಿ, ಈ ರೀತಿ ವಿಸಿಲ್ ತೆಗೆದಿದ್ದೇನೆ. ಆಮೇಲೆ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಅರ್ಧ ಗಂಟೆ ಸ್ವಲ್ಪ ಕೆಲವೊಂದು ಸಲ ನಮಗೆ ಹೆಚ್ಚು ಕಮ್ಮಿ ಎಲ್ಲ ಬೇಕಾಗ್ಬೋದು, ಟೈಮಿಂಗ್ ನೋಡ್ಕೊಳ್ಳಿ. ನೋಡಿ, ಈ ಥರ ಸ್ನ್ಯಾಕ್ಸ್ ಎಲ್ಲ ಮಾಡುವಾಗ ಕೆಲವೊಂದು ಸಲ ಅದು ಸುಟ್ಟು ಹೋಗ್ಲಿಕ್ಕೆಲ್ಲ ಚಾನ್ಸ್ ಇರುತ್ತೆ, ಸುಟ್ಟು ಹೋಗುತ್ತೆ. ನಾವು ಇವಾಗ ಫಸ್ಟ್ ಟೈಮೆಲ್ಲ ಮಾಡುವುದಾದರೆ ಅದು ಸುಟ್ಟು ಹೋಗುತ್ತೆ. ಅದಕ್ಕೋಸ್ಕರ ಈ ಥರ ಸ್ಟವ್ ಮೇಲೆ ಏನಾದರೂ ತಟ್ಟೆ ಇದ್ದರೆ ಈ ಥರ ಇಟ್ಕೊಳ್ಳಿ. ಅಲೆ ಪ್ಯಾನಲ್ಲಿ ಇರುತ್ತಲ್ಲ ತಟ್ಟೆ ಏನಾದರೂ ಇದ್ದರೆ ಈ ಥರ ಇಟ್ಕೊಂಡು ಅದರ ಮೇಲ್ಗಡೆ ಕುಕ್ಕರ್ ಇಟ್ಕೊಳ್ಳಿ. ಮತ್ತು ಅರ್ಧ ಗಂಟೆ ಇದು ಬೇಯಿಸಬೇಕು. ನೋಡಿ, ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಟಿದ್ದೇನೆ, ಜಾಸ್ತಿ ಸಣ್ಣ ಉರಿಯಲ್ಲಿ ಇಟ್ಕೋಬೇಡಿ. ಒಂದು ಇದು ಈ ಥರ ಇಟ್ಟು ಒಂದು 10 ನಿಮಿಷದ ನಂತರ ಓಪನ್ ಮಾಡಿಕೊಂಡು ನಮ್ಮ ಕೈಯಲ್ಲಿ ಏನಾದರೂ ಇದು ಗೋಡಂಬಿ ಮತ್ತು ದ್ರಾಕ್ಷಿ ಎಲ್ಲ ಇದ್ದರೆ ಫ್ರೈ ಮಾಡಿಕೊಂಡು ಈ ಥರ ಸ್ವಲ್ಪ ಅದರ ಮೇಲ್ಗಡೆ ಹಾಕಿ. ಇದು ಫಸ್ಟೇ ಹಾಕಬಾರ್ದು, ಒಂದು 10 ನಿಮಿಷದ ನಂತರನೇ ಹಾಕಬೇಕು. ಯಾಕಂದರೆ ಫಸ್ಟಿಗೆ ಹಾಕಿದರೆ ಅದು ಒಳಗಡೆ ಹೋಗಿ ನಿಲ್ಲುತ್ತೆ. ಅದಕ್ಕೋಸ್ಕರ 10 ನಿಮಿಷದ ನಂತರ ಹಾಕಿದರೆ ಅದು ಮೇಲ್ಗಡೆನೇ ಇರುತ್ತೆ. ಇದು ಹಾಕಲೇಬೇಕಂತಿಲ್ಲ, ನಮ್ಮ ಕೈಯಲ್ಲಿ ಇದ್ದರೆ ಹಾಕ್ಬೋದು. ಹಾಕಿದರೆ ಚೆನ್ನಾಗಿರುತ್ತೆ, ನೋಡಲಿಕ್ಕೂ ಚೆನ್ನಾಗಿರುತ್ತೆ, ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ. ಆಮೇಲೆ ಅದೇ ಥರ ಬೇಯಿಸಿದ್ರೆ ಆಯಿತು. ನೋಡಿ, ಅರ್ಧ ಗಂಟೆ ನಂತರ ನಾನು ಇವಾಗ ಓಪನ್ ಮಾಡ್ತಾ ಇದ್ದೀನಿ. ಒಂದು ಅರ್ಧ ಗಂಟೆ ಆಗುವಾಗ ಓಪನ್ ಮಾಡಿ ನೋಡಿ, ಒಂದು ಕಡ್ಡಿ ಹಾಕ್ಕೊಂಡು ನೋಡಿ, ಅವಾಗ ಅದು ಕಡ್ಡಿ ನೀಟಾಗಿ ಬಂದರೆ ಅದು ಆಗಿದೆ ಅಂತ ಅರ್ಥ. ಇವಾಗ ಕಾಣ್ತದಲ್ಲ ನಿಮಗೆ, ಇದು ಕಡ್ಡಿ ನೀಟಾಗಿ ಬಂದಿದೆ, ಆಗಿದೆ. ಇದು ಅಷ್ಟು ಸಾಕು. ಸ್ಟವ್ ಆಫ್ ಮಾಡಿಕೊಂಡು 1 ನಿಮಿಷ ಇದೇ ಕುಕ್ಕರಲ್ಲಿ ಇದೇ ಥರ ಇರಲಿ, ಒಂದೇ ನಿಮಿಷ, ಜಾಸ್ತಿ ಟೈಮ್ ಬೇಡ. ಅದು 1 ನಿಮಿಷದ ನಂತರ ಅದು ಸೈಡೆಲ್ಲ ಬಿಟ್ಟು ನೀಟಾಗಿ ಅದು ತೆಗಿಲಿಕ್ಕೆ ಬರುತ್ತೆ. ನೋಡಿಲಿ, ಇವಾಗ ಇದು ಒಂದು ಪ್ಲೇಟಿಗೆ ಹಾಕ್ತಾ ಇದ್ದೀನಿ ಇದನ್ನು. ನೋಡಿ, ನಮ್ಮ ಸ್ನ್ಯಾಕ್ಸ್ ಇಲ್ಲಿ ರೆಡಿ ಆಯಿತು. ನೀವು ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಸುಲಭವಾಗಿ ಮಾಡಿದ್ದೇವಂತ, ತುಂಬಾ ಸುಲಭವಾಗಿ ಮಾಡ್ಕೋಬಹುದು. ಇದರ ಮೇಲ್ಗಡೆ ಇದು ಇದೇ ಥರ ಇರುತ್ತೆ. ನೀವು ಇವಾಗ ನಮಗೆ ನೋಡುವಾಗ ಇದು ಕುಕ್ ಆಗಿಲ್ಲ ಅಂತ ಅನ್ಕೋಬೇಡಿ, ಇದು ಇದೇ ರೀತಿ ಇರೋದು. ಇದು ಕಟ್ ಮಾಡಿ ತೋರಿಸ್ತೀನಿ ಯಾವ ಥರ ಇದೆ ಅಂತ. ತುಂಬಾ ಸಾಫ್ಟ್ ಇದು, ತಿನ್ನಲಿಕ್ಕೆ ಸಾಫ್ಟಾಗಿರುತ್ತೆ ಇದು. ಕಟ್ ಮಾಡಿ ತೋರಿಸ್ತೀನಿ ಇದರ ಒಳಗಡೆ ಯಾವ ಥರ ಇರುತ್ತೆ ಅಂತ. ಇದು ಮಾಡಿ ನೋಡಿ, ನಿಮ್ಗೆಲ್ರಿಗೂ ಇಷ್ಟ ಆಗ್ಬೋದು. ಇವಾಗ ಸಂಜೆ ಟೈಮಲ್ಲೆಲ್ಲ ಮಕ್ಕಳಿಗೆಲ್ಲ ಸ್ಕೂಲ್ ಬಿಟ್ಟು ಬರುವಾಗ ಏನಾದರೂ ಸ್ನ್ಯಾಕ್ಸ್ ಎಲ್ಲ ಕೊಟ್ಟರೆ ಅವರಿಗೆ ತುಂಬಾ ಇಷ್ಟಪಟ್ಟು ತಿಂತಾರೆ, ತುಂಬಾ ಇಷ್ಟ ಆಗುತ್ತೆ ಮಕ್ಕಳಿಗೆಲ್ಲ. ಮಾಡಿ ನೋಡಿ. ಇದರಲ್ಲಿ ಏನಾದರೂ ನಾನು ಹೇಳ್ಕೊಟ್ಟದ್ದು, ನಾನು ಹೇಳಿದ್ದು ಏನಾದರೂ ನಿಮಗೆ ಅರ್ಥ ಆಗಿಲ್ಲ, ಗೊತ್ತಾಗಿಲ್ಲ ಅಂದರೆ ನೀವು ಕೇಳಿ, ಡೌಟ್ ಇದ್ದರೆ ಕೇಳಿ ನೀವು. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ ನೀವು, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿಕೊಡಿ. ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. Thank you.